ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ನನ್ನ ಹೆಸರು ಮೋಹನ್ ಅಂದ್ಬಿಟ್ಟು. ನಮ್ಮೂರು ಬಂದ್ಬಿಟ್ಟು ದೇವಲಾಪುರದ ಹತ್ರ ತುಬಿನಕೆರೆ ಅಂತ, ನಾಗಮಂಗ್ಲ.
ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆಗೆ ಸೇರುತ್ತೆ ಇದು.
ಹೌದು ಸರ್.
ಮತ್ತೆ ಇಲ್ಲಿ ಎಷ್ಟು ಎಕರೆ ತೋಟ ಇದೆ ಸರ್ ತಮ್ಮದು?
ಸರ್ ನಮ್ದು 4 ಎಕರೆ ಸಮಗ್ರ ಕೃಷಿ ಸಾವಯವ ಮಾಡ್ತಾ ಇದೀವಿ ಸರ್.
ಸಾವಯವದಲ್ಲಿ ಸಮಗ್ರ ಕೃಷಿ ಮಾಡ್ತಾ ಇದ್ದೀರಿ.
ಹೌದು ಸರ್.
ಮತ್ತೆ ಈ ನಿಮ್ಮ ಕೃಷಿಯಲ್ಲಿ ಏನೇನು ವಿಶೇಷತೆ ಇದೆ ಪ್ರತಿಯೊಂದು ನಮ್ಮ ವೀಕ್ಷಕರಿಗೆ ತೋರ್ಸ್ಕೊಂಡು ಹೋಗಿ ಸರ್.
ಇದು ನಮ್ಮ ದೊಡ್ಡಗೌಡರು ಅಂದ್ಬಿಟ್ಟು ಈ ಬೆಳ್ಳುಳ್ಳಿ ಗಿಡ ಅಂತ ಕೊಟ್ಟಿದ್ದಾರೆ.
ಹಾ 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 ಬೆಳ್ಳುಳ್ಳಿ ಗಿಡ.
ಇದು ಜಾಸ್ತಿ ಪ್ರಚಾರ ಇಲ್ಲ, ಆದ್ರೆ ಇದನ್ನ ಮುಂದೆ ಇದನ್ನ ಬೆಳವಣಿಗೆ ಮಾಡ್ಕೊಂಡ್ರೆ
ಹಾ ಹಾ ಬೆಳ್ಳುಳ್ಳಿ ಗಿಡ ಅಂದ್ರೆ ಇದು ಗೆಡ್ಡೆ ಬರುತ್ತಲ್ವಾ ಸರ್?
ಗೆಡ್ಡೆ ಬರಲ್ಲ ಸರ್. ಇದು ಒಂದ್ಸಲಿ ಹಾಕ್ಬಿಟ್ರೆ ಬರೀ ಲೀಫ್ ಮಾತ್ರ ಕಟ್ ಮಾಡ್ಕೋಬೇಕು.
ಓ, ಲೀಫ್ ಮಾತ್ರ ಕಟ್ ಮಾಡ್ಕೋಬೇಕು.
ಲೀಫ್ ಮಾತ್ರ ಕಟ್ ಮಾಡ್ಕೊಂಡು ಬೆಳ್ಳುಳ್ಳಿ ಟೇಸ್ಟ್ ಇರುತ್ತೆ, ಬೆಳ್ಳುಳ್ಳಿ ತರನೇ ಇದು ಬೇಗನೆ ಗ್ರೋತ್ ಆಗುತ್ತೆ. ನೀವು ಗೊಬ್ಬರ ಕೊಟ್ಟಂಗೆ ಮೇವು ಕೊಟ್ಟಂಗೆಲ್ಲ 15 ದಿವಸಕ್ಕೆಲ್ಲ 15 ದಿವಸಕ್ಕೆಲ್ಲ ರೆಡಿ ಆಗಿರುತ್ತೆ.
ಅಂದ್ರೆ ಕಟ್ ಮಾಡಿದ ತಕ್ಷಣ ತಿರುಗಿ ಬೆಳ್ಕೊಳ್ಳುತ್ತೆ. ಹಾ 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 ಅಂದ್ರೆ ಇದು ನೀವು ಗೆಡ್ಡೆ ತಗೊಳ್ಳುವಂಥದ್ದು ಏನಿಲ್ಲ ಇದು.
ಅಡಿ ಬರೀ ಲೀಫ್ ತಗೊಳ್ಳೋದಷ್ಟೇ.
ಹಾ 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 ಎಲೆಗಳು ಕಟ್ ಮಾಡ್ಕೊಂಡು ಅದನ್ನೇ ರುಬ್ಬಿ ಮಸಾಲೆಗೆ ಆಡ್ಸ್ಕೊಬಿಡೋದು.
ತುಂಬಾ ಉತ್ತಮವಾದ ಗಿಡ ಇದು.
ಹಾ
ಫ್ಯೂಚರ್ಗೆ ಒಳ್ಳೆ ಮಾರ್ಕೆಟಿಂಗ್ ಇರುತ್ತೆ. ನನ್ ಕಮ್ಮಿ ಇರೋದ್ರಿಂದ ನಾವೇನು ಮಾಡಕ್ ಆಗ್ತಿಲ್ಲ.
ಹಾ ಒಟ್ನಲ್ಲಿ ಫ್ಯೂಚರ್ಗೆ ಇದು ಇದೇ ಟ್ರೆಂಡಿಂಗು.
ಟ್ರೆಂಡಿಂಗ್ ಇದೆ, ಅದನ್ನ ಮಾರ್ಕೆಟಿಂಗ್ ಮಾಡ್ಕೋಬೇಕು ನಾವು.
ಹಾ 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 ಹಾ
ಅದನ್ನ ಅದಕ್ಕೆ ಪರಿಚಯ ಮಾಡ್ಕೊಟ್ಟೆ ಹೋಟ್ಲುಗಳಿಗೆ, ಬೆಳ್ಳುಳ್ಳಿ ಬದಲು ಇದನ್ನ ಬಳಸಿ ನಿಮ್ಗೆ ಇನ್ನೂ ಟೈಮ್ ಸೇವ್ ಆಗುತ್ತೆ ಅಂತ ಅದನ್ನ ಪ್ರಚಾರ ಮಾಡಿದ್ರೆ ಅದ್ಭುತವಾದ ಮಾರ್ಕೆಟಿಂಗ್ ಮಾಡ್ಕೋಬಹುದು ನಾವು.
ಹಾ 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 ಹ್ಮ್ ಹ್ಮ್ ಮಾಡ್ಕೋಬೋದು. ಅದೊಂದು ವಿಶೇಷವಾಗಿ ಹಾಕಿದ್ದೀರಿ.
ಹಾಕೊಂಡಿದ್ದೀನಿ.
ಹಾ,
ಈಗ ಹೊಸ ಕಾಫಿ ಗಿಡ ಹಾಕೊಂಡಿದ್ದೀನಿ.
ಇದು ಹೊಸದಾಗಿ ಕಾಫಿ ಗಿಡ ಹಾಕೊಂಡಿದ್ದೀರಾ ಸರ್?
ಸುಮ್ಮನೆ ಒಂದು 7-8 ಇತ್ತು, ಹಾಕೊಂಡಿದ್ದೀನಿ.
ಹಾ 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 ಹಾ
ಪಪ್ಪಾಯ ಹಾಕಿದೆ. ಪಪ್ಪಾಯ ಎಲ್ಲ ಬೇಸಿಗೆಯಲ್ಲಿ ಎಲ್ಲ ನೀರಿಲ್ದಲೆ ಇದಾಗೋಯ್ತು.
ಹ್ಮ್ ಹ್ಮ್
ಇದು ಬಂದ್ಬಿಟ್ಟು
ಇದು ಯಾವ ಸರ್ ಇದು?
ಗಂಧ.
ಗಂಧ.
ಎರಡೇ ತಂದಿದ್ದು ಕೃಷಿ ಇಲಾಖೆಯಿಂದ.
ಹಾ ಹಾ
ಆಲ್ರೆಡಿ ಅದು ಇದು ಎರಡು ಗಿಡ ಇದೆ.
ಹಾ
ಎರಡು ರಕ್ತಾಂತ ಚಂದನ ಹಾಕಿದ್ದೀನಿ.
ಇದು ಗಂಧನ, ಇದು ಶ್ರೀಗಂಧ.
ಹೌದು, ಶ್ರೀಗಂಧ ಹಿಂದ್ಗಡೆ ಇದೆ ಅದನ್ನು. ಅದು ಸ್ವಲ್ಪ ಇಲ್ಲಿ ಬಿಲ ಮಾಡ್ತು ಒಳ್ಳೆ.
ಓ, ಇದೂನು.
ಇಲ್ಲಿ ಬಿಲ ಮಾಡಿದಕ್ಕೆ ನೋಡಿ ಅದು ಅದಷ್ಟು ಗ್ರೋತ್ ಆಗಿದೆ. ಎರಡು ಒಂದೇ ಇದು.
ಹಾ ಹಾ ಹಾ
ಅದು ಸ್ವಲ್ಪ ಇಲ್ಲಿ ಬಿಲ ಮಾಡಿದಕ್ಕೆ ಸ್ವಲ್ಪ ಒಳಗಡೆ ಅಂಡರ್ ಪಾಸ್ ಆಗಿರೋದಕ್ಕೆ ಚೆನ್ನಾಗಾಗಿದೆ.
ಓ ನೋಡಿ, ಇದು ಅದಕ್ಕಿಂತ ಎರಡು ಒಂದೇ ಸರಿ ಹಾಕಿದಿರಿ, ಇದು ಬೆಳವಣಿಗೆ ಜೋರಾಗಿದೆ.
ಹಾ
ಎಷ್ಟು ವರ್ಷದ ಸರ್ ಇದು? ಒಂದು ವರ್ಷನಾ?
ಸರ್, 1.5 ವರ್ಷ 2 ವರ್ಷ ಆಯ್ತು ಸರ್.
1.5 ವರ್ಷ ಆಗಿದೆಯಾ?
ಹಾ
ನೋಡಿ, ಇದು ಬೆಳವಣಿಗೆ ಹೇಗಾಗಿದೆ, ಅದೇ ಹೇಗಾಗಿದೆ.
ಹಾ
ಪ್ರಕೃತಿ ನಿಯಮದ ಪ್ರಕಾರ ಇಲಿಗೆ ಒಂದು ಆಸ್ಕಾರ ಕೊಟ್ಟಿದ್ದಕ್ಕೋಸ್ಕರ ಅದು ಇಲಿ ಉಳುಮೆ ಮಾಡಿಕೊಡ್ತು, ಅದಕ್ಕೆ ಅವಾದ ಭೂಮಿ ನೀರ್ ಕುಡಿತು.
<laughs> ಇಲಿ ಬಿಲ ತೋಡೋದಕ್ಕೆ ಅದು ಉಳುಮೆ ಆದಂಗ ಆಯ್ತು.
ಹಾ ಇಲ್ಲಿ ಬಿಲ್ದಿಂದನೇ ಅದು ಬೆಳವಣಿಗೆ ತಗೊಂಡಿರೋದು ನೋಡಿ.
ಹಾ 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 ಇರ್ಬೇಕು ಇರ್ಬೇಕು.
ನಮ್ಮಲ್ಲಿ
ಮರ್ಗೆಣ್ಸಿನ ಸಾಲ್ ಸರ್.
ಮರಗೆಣಸಿನ ಸಾಲ ಹಾಕಿದ್ರ.
ಹಾ ಕಟ್ ಮಾಡಿ ದೊಡ್ಡದಾದಾಗ ಸ್ವಲ್ಪ ಇನ್ನೂ ಜಾಸ್ತಿ ಮಾಡ್ಬೇಕು ಅಂತ ಆಸೆ ನನ್ಗೆ.
ಹಾಂ ಹಾಂ.
ಸದ್ಯಕ್ಕೆ ಬೇರೆ ಹೊರಗಡೆ ಇಸ್ಕೊ ಬಂದಿದ್ದು.
ಮರಗೆಣಸು ಇಲ್ಲಿ ಯಾತಕ್ಕೆ ನೀವು ಮನೆ ಇದಕ್ಕೆ ಬಳಸ್ಕೋತೀರಾ ಹೆಂಗೆ ಇದು?
ಇಲ್ಲ ಸರ್, ಇದು ನೈಟ್ರೋಜನ್ ಫಿಕ್ಸೆಡ್ಗೋಸ್ಕರನೇ.
ಇದ್ರಲ್ಲೂ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತಾ?
ಓ, ಎಲ್ಲ ನೀವು ಗೆಡ್ಡೆ ಅನ್ನೋ ಪ್ರಮಾಣದಲ್ಲಿ ಎಲ್ಲಾದ್ರಲ್ಲೂ ಆಗುತ್ತೆ. ಹಸಿ ಗೆಣಸು ಅಲ್ಲಿ ಹಾಕಿದೀನಿ, ಅದನ್ನು ಸ್ವಲ್ಪ ಜಾಸ್ತಿ ಬೆಳವಣಿಗೆ ಆದಾಗ ಬೇರ್ ನೆಟ್ಕೊಳ್ಳೋದಕ್ಕೆ ಅಂದ್ಬಿಟ್ಟು.
ಹಾಂ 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 ಹಾಂ
ಇದು ಸರ್, ಇದು ಸೀಪೆ ಗಿಡ
ಹಾಂ. ಸೀಬೆ ಹಾಕಿದ್ದೀರಿ.
ಎಲ್ಲ ಕಿತ್ತಾಕಿದೆ ಸರ್, ನೀಟಾಗಿ ಕಾಣೋದು.
ಹ್ಞೂ. ನೀವು ಸೀಬೆಗೆಲ್ಲ ಏನು ಕವರ್ ಮಾಡಿದ್ದೀರಲ್ಲ, ಯಾವ ಥರ ಇದು?
ತಿರ್ಗಿ ಮಳೆ ಬಂದ್ ಸರ್, ಅದು ಅದೇ ಗಿಣಿಗಳು ಬಂದು ತಿಂತವೆ ಅಂದ್ಬಿಟ್ಟು, ಊಜಿ ಹುಳ ಹೊಡಿತದೆ ಅಂದ್ಬಿಟ್ಟು ಕಟ್ಟಿದ್ದೀನಿ.
ಹಾಂ ಹಾಂ ಹಾಂ. ಸರಿ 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 ಸರ್. ಎಲ್ಲ ಸೀಬೆಗೆ ಇದು ಹಾಕ್ಬಿಟ್ಟಿದ್ದೀರಾ, ಕವರ್ ಮಾಡಿದ್ದೀರಾ.
ಹಾ
ಇದು ಬೆಟ್ಟದ ಮೇಲಿನ ಇದು?
ಹಾ, ಬೆಟ್ಟದ್ನಲ್ಲಿ ಸರ್, ಬೆಟ್ಟದ ನೆಲ್ಲಿಕಾಯಿ ಇಲ್ಲೆಲ್ಲ ಬೇಜಾನಿದೆ, ಹಾಕಿದ್ದೀನಿ ಒಳಗಡೆ
ಹ್ಞೂ ಹ್ಞೂ. ಎಷ್ಟು ತೆಂಗು ಹಾಕಿದ್ದೀರಿ ಸರ್ ನೀವು ಇಲ್ಲಿ?
ಸರ್. 140.
140 ತೆಂಗು ಹಾಕಿದ್ದೀರಿ 4 ಎಕರೆಗೆ.
ಹಾ ಹಾ
ಮಧ್ಯ ಇದನ್ನ ಎಲ್ಲ ಕಡೆನೂ ಇದು ಹಾಕೊಂಡಿದ್ದೀರಿ.
ಹಾ
ಸೀಬೆ ಸೀಬೆ ಎಲ್ಲ ಪ್ರೂನಿಂಗ್ ಮಾಡಿಬಿಟ್ಟಿದ್ದೀರಾ, ಕಟಿಂಗು?
ಹಾ, ಸೀಬೆ ಹಾಕಿದ್ದೀನಿ. ಮತ್ತೆ ಹಾ, ಇಲ್ಲ ಸರ್, ಅದು ಮಳೆ ಇರ್ಲಿಲ್ವಲ್ಲ ಸರ್, ಎಲ್ಲ ಗಿಡಗಳು ತೊಂದರೆ ಆಗ್ಬಿಡ್ತು.
ಹಾಂ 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 ಹಾಂ.
ಮಳೆ ಇಲ್ಲ, ಬೇಸಿಗೆ, ನೀರೇ ಬಿಸಿನೀರ್ ಬೀಳೋದು ಗಿಡಕ್ಕೆ.
ಬೇಸಿಗೆ. ಹಾಂ ಹಾಂ.
ನೀವು ಬರ್ತು ಕೊಡ್ತಿದ್ದಿದ್ದೇ ವಾರಕ್ಕೊಂದ್ಸಲಿ, ಅದ್ರಲ್ಲೂ ಬಿಸಿನೀರ್ ಗಿಡಕ್ ಬೀಳೋದು.
ಓ ಹಾಂ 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 ಹಾಂ.
ಹಿಂಗ್ ಬನ್ನಿ ಹಿಂಗೆ.
ಒಟ್ನಲ್ಲಿ ನೀವೇನು ಕಳೆ ಗಿಳೆ ತಗ್ಸಲ್ಲ
ಕಳೆ ತಗ್ಸಿಲ್ಲ ಸರ್.
ಒಟ್ನಲ್ಲಿ?
ಇದಿರೋದಕ್ಕೆ ನಮ್ ಗಿಡ ಬದುಕಿತ್ತು ಸರ್, ಇಲ್ಲಾಂದ್ರೆ ಸರ್ ನಿಜವಾಗ್ಲೂ ನಮ್ ತೋಟನೇ ಇರ್ತಿರ್ಲಿಲ್ಲ.
ಈ ಕಳೆ ಇರೋದಕ್ಕೆ ನಿಮ್ ಗಿಡ ಬದುಕಿರೋದು.
ಹಾ ಸರ್, ಈ ಸಾಲ್ ಫುಲ್ಲು
ಇದು ಅಮಟೆಕಾಯಿ
ಹಾಂ, ಇದ್ಯಾವ್ದು ಸರ್ ಇದು?
ಬಟರ್ ಫ್ರೂಟು, ಆಮಟೆ ಗಿಡ.
ಅಮಟೆ ಗಿಡನಾ ಇದು?
ಬಟರ್ ಫ್ರೂಟು ಈ ಸಾಲು ಇಲ್ಲಿಂದ ಹಿಡಿದು ಫುಲ್ಲು ಅಲ್ಲಿವರೆಗೂ
ಯಾವ್ದು ಬಟರ್ ಫ್ರೂಟ್ ಅಂತ ನೀವು ಹೇಳೋದು?
ಸರ್, ಇದು ಅಮಟೆಕಾಯಿ ಗಿಡ ಸರ್ ಇದು.
ಮುಂದೆ ಇದೆ ಬನ್ನಿ.
ಇದು ಅಮಟೆ ಇದು.
ಅಲ್ಲ ಇಲ್ಲಿದೆ, ಕಾಣ್ತಾ ಇಲ್ಲ ನಿಮ್ಗೆ, ಅಲ್ಲಿದೆ ಬನ್ನಿ.
ಹಾಂ
ಆಮೇಲೆ ಹತ್ರ ಹೋದಾಗ ಅಲ್ಲಿಂದ ಬಂದಾಗ ಆಗ್ತದೆ. ಇದು ಅಮಟೆಕಾಯಿ ಗಿಡ ಸರ್ ಇದು.
ಹಾಂ, ಇದು ಅಮಟೆ ಇದು.
ಇವರು ನಾವು ಕೇರ್ಪೇಟೆಗೆ ಹೋಗಿದ್ವಿ.
ಇದೇನು ಸ್ಟಾರ್ ಫ್ರೂಟ್ ಇದ್ದಂಗಿದೆ ಇದು?
ಆ
ಇದೇ ಸ್ಟಾರ್ ಫ್ರೂಟಾ ಇದು?
ಇಲ್ಲ ಸರ್, ಅಮಟೆಕಾಯಿ ಗಿಡ.
ಇದು ಅಮಟೆಕಾಯಿ,
ಓ, ಇದು ಅಮಟೆಕಾಯಿನಾ?
ಎರಡು ಅಮಟೆಕಾಯಿ, ಒಂದ್ 4 ಗಿಡ ಇದೆ ಇದು.
ಹಾಂ ಹಾಂ ಹಾಂ. ಏನೆಲ್ಲ ಜಾಸ್ತಿ ಸೀಬೆ ಹಾಕಿದ್ದೀರಿ.
ಮತ್ತೆ ಈ ಕಡೆ ಸಾಲಲ್ಲಿ ಬೆಟ್ಟದ ನೆಲ್ಲಿಕಾಯಿ ಗಿಡ ಹಾಕಿದ್ವಿ.
ಹಾಂ ಹಾಂ ಹಾಂ
ಸ್ವಲ್ಪ ಈ ಬಿಸಿಲಿಗೆ ಸ್ವಲ್ಪ ತೊಂದರೆ ಆಗ್ಬಿಟ್ಟು ನೀರಿಲ್ವಲ್ಲ ಸರ್,
ಹಾಂ. ನೀರಿಲ್ದೇ ಇರೋದಕ್ಕೆ ಈ ರೀತಿ ಆಗೋಯ್ತು.
ಒಂದ್ ಸ್ವಲ್ಪ ಎಡವಟ್ಟಾಯ್ತು. ಈಗ ಒಂದ್ ಸ್ವಲ್ಪ
ಒಟ್ನಲ್ಲಿ ನೀವು ಈ ರೀತಿ ಕಳೆ ಗಿಳೆ ಬೆಳೆಸದೆ ಹೋಗಿದ್ರೆ ಇದು ಉಳಿತಿರ್ಲಿಲ್ಲ ಅಂತೀರಾ?
ಗ್ಯಾರಂಟಿ, ಅದಂತೂ ಸತ್ಯ ಸರ್.
ಹಾಂ. ಹ್ಞೂ.
ನಮ್ ಗಿಡ ಇವತ್ತು ಸರ್, ನೀವು ಬೇಸಿಗೆಲ್ ಬಂದ್ರೆ ಇದೇ ಹಸ್ರು ನೋಡ್ತಾ ಇದ್ರಿ ಸರ್, ಇದೇ ಹೆಸ್ರೇ.
ಹಾಂ ಹಾಂ ಹಾಂ
ಎಲ್ಲೋ ಕೆಲವೊಂದು ಬಲ್ತಿರೋ ಗಿಡ ಒಣಗಿದ್ದೇ ಹೊರತು ನಾನು ಯಾರಿಗೂ ಬೇಸಿಗೆಯಲ್ಲಿ ಎಂತೆಂತವ್ರ ಕೇಳಿದ್ರು ಹುಲ್ ಕೊಡಿ ಕುಯ್ಕೋತೀವಿ, ಹಸುಗಿಲ್ಲ ದನಕ್ಕಿಲ್ಲ ಅಂದ್ರು.
ಹಾಂ ಹಾಂ ಹಾಂ.
ಅವ್ರು ಕೊಟ್ಬಿಟ್ಟು ನಾವು ಗಿಡ ತೋಟ ಒಣಸ್ಕೊಳಕ್ ಆಗಲ್ಲ ಅಂದ್ಬಿಟ್ಟು ಕೊಟ್ಟಿಲ್ಲ.
ಸೊ ಒಳ್ಳೆ ಕೆಲಸ ಮಾಡಿದ್ದೀರಾ.
ಹಾ ಈಗ ಅವ್ರು ಕೊಟ್ಬಿಟ್ಟು ನಾವು ಬರ್ಡ್ ಮಾಡ್ಕೊಂಡು
ಈಗ ಅದ್ ನೀವು ಕೊಟ್
ಇದನ್ನ ನಾನು ಅದಕ್ಕೆ ಚೆನ್ನಾಗಿ ಹಿಂಗ್ ಹಾಕು ಹಿಂಗ್ ಹಾಕು.
ಇದೆಲ್ಲ
ಏನು ಬಾರ್ಡ್ರಲ್ಲೆಲ್ಲ ಏನು ಇದಾಕೊಂಡಿದ್ದೀರಾ ಸರ್ ನೀವು?
ಇದು ಗೊಬ್ಬರದ ಗಿಡ ಮತ್ತೆ ಮಹಾಗನಿ ಸರ್.
ಗೊಬ್ಬರದ ಗಿಡ ಅಂದ್ರೆ ಇದು ಅಗಸೆ.
ಹಾ, ಇದು ಅಗಸೆ,
ಹಾ, ಅದೆಲ್ಲ ಗೊತ್ತೇ ಅದ. ಆ ಕಡೆ ಅಗಸೆ ಹಾಕೊಂಡಿದ್ದೀರಿ,
ಗಿಡ್ಸಿಡಿಯ
ಇದು ಗ್ಲಿರಿಸೀಡಿಯಾ ಗೊಬ್ಬರದ ಗಿಡ ಅಂತ.
ಈ ಕಡೆ ಬಾರ್ಡ್ರಿಗೆಲ್ಲ ಇದಾಕೊಂಡಿದ್ದೀರಿ.
ಗಿಡ್ಸಿಡಿಯ ಗಿಡ್ಸಿಡಿಯ ಮಹಾಗನಿ.
ಹಾ, ಗ್ಲಿರಿಸೀಡಿಯಾ ಹಾಕೊಂಡಿದೀವಿ ಸರ್.
ಓ, ಗ್ಲಿರಿಸಿಡಿನೂ ಹಾಕೊಂಡಿದ್ದೀರಿ ಬಾರ್ಡ್ರಿಗೆ ಈ ಕಡೆ.
ಹಾ
ಹ್ಮ್, ಗ್ಲಿರಿಸಿಡಿಯಾ. ಆಮೇಲೆ ಬಿಟ್ರೆ ಇದು ಮಹಾಗನಿ ಹಾಕೊಂಡು ಹೋಗಿದ್ದೀರಾ.
ಹಾ
ಎಂಟಡಿಗೊಂದು ಮಹಾಗನಿ ಸರ್ ಸುತ್ತ.
8 ಅಡಿಗೆ ಒಂದು ಮಹಾಗನಿ ಹಾಕಿದ್ದೀರಾ?
ಹಾ,
ಹಾಂ ಹಾಂ ಹಾಂ.
ಎಂಟಡಿ ಹತ್ತಡಿ ಇದೆ.
ಇಲ್ಲ, 8-8 ಅಡಿಗೆ ಬರುತ್ತೆ.
ಈ ಸಲ ಮಳೆ ಬಿದ್ದಾಗ ಹಾಕಿದ್ದು ಸರ್.
ಹ್ಮ್ ಹ್ಮ್.
ಸ್ಟಾರ್ಟಿಂಗ್ ಮಳೆ ಆಯ್ತಲ್ಲ, ಇದೆಲ್ಲ ಅಲಸಂದೆ.
ಓ, ಹಲ್ಸು, ಆಲ್ ಸೀಸನ್ ಹಲ್ಸ ಇದು.
ಹಾ, ಅಲಸಂದೆಗೆ ಟೈಮಿಂಗ್ ಏನಿಲ್ಲ ಸರ್.
ಹಾಂ
ಈ ಹಬ್ತರಣಿ ಬುಟ್ಟಿ ಬೇರೆ ಈ ತರದ್ದು ಈ ತಳಿ ಹಾಕಿದ್ರೆ 24 hour 335 days ಬರ್ತಾನೆ ಇರುತ್ತೆ.
ಹಾಂ ಹಾಂ
ಯಾಕೆಂದ್ರೆ ಸಾಕ್ಷಿ ನಾನೇ 4 ವರ್ಷದಿಂದ ಅದ್ ಬಿದ್ದಿದ್ ಕಾಳೆಲ್ಲ ಬಂದು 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 ನಾನ್ ಬೆಳ್ಕೊಂಡು ಕಿತ್ಕೊಂಡಿದ್ದೀನಿ.
ಹಾಂ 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 ಹಾಂ. ಯಾವುದು ವೆಲ್ವೆಟ್ ಬೀನ್ಸ್ದಾ?
ಅಲ್ಲ ಅಲ್ಲ, ಇದು
ಮಾಮೂಲಿ ತಗಣಿ
ಅಲಸಂದೆ ಅಲಸಂದೆ
ಅಲಸಂದೆ. ಈ ಹಬ್ತರಣಿ ಬೇರೆ, ಕಾರಮಣಿ ಅಂತೀರಾ ನೀವು ಇದನ್ನ, ಏನಂತೀರಾ?
ಅಲಸಂದೆನೆ. ಹಾಂ.
ಫಾರಂ ತಣೆ ಅಲಸಂದೆ.
ಫಾರಂ ತರಣಿ.
ಹ್ಮ್,
ಇದು 365 ದಿವಸನು ನೀವು ನೀರ್ ಕೊಡ್ತಿದ್ರೆ ಬರ್ತಾ ಇರ್ತದೆ, ಬರ್ತಾ, ಅದು ಗ್ಯಾರಂಟಿ.
ಬರ್ತಾ ಇರ್ತದೆ.
ನಾನು ಸೀಸನ್ ಏನಿಲ್ಲ ಸರ್.
ಇದಕ್ಕೇನು ಸೀಸನ್ ಏನಿಲ್ಲ.
ಯಾಕೆಂದ್ರೆ ನಾನ್ ಬೆಳ್ದಿರೋದಕ್ಕೆ ಇಲ್ಲಿ ನಾನು ಅವಾಗವಾಗ ಅಲ್ಲಿ ಎಸ್ತಿ ಬೆಳ್ದಿರೋದು ಬೇಜಾನ್ಸಲ್ಲಿ ನಾನು ಬಳಸಿದ್ದೀನಿ.
ಹಾಂ, ಗೊತ್ತಾ. ಹಾಂ ಹಾಂ.
ಅದರಿಂದ ಇದಕ್ಕೇನ್ ಸೀಸನ್ ಏನಿಲ್ಲ ಅನ್ಕೋತೀನಿ ನಾನು.
ಸೀಸನ್ ಇಲ್ಲ. ಹಾಂ ಹಾಂ
ಹಾಕಿದ್ರೆ ನೋಡ್ಕೋಬೇಕಷ್ಟೇ, ಆರೈಕೆ ಮಾಡ್ತಾ ಇದ್ರೆ ಬರ್ತಾ ಇರುತ್ತೆ.
ಹಾಂ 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 ಹಾಂ.
ಹಾ, ಇಲ್ಲಿ ನೋಡಿ ಸರ್, ಬಟರ್ ಫ್ರೂಟ್ ಇಲ್ಲಿ ಈ ಕಡೆ ಹಾಕೊಂಡಿದೀನಿ. ಹೊಸ ಗಿಡಗಳು ಈಗ
ಓ, ಬಟರ್ ಫ್ರೂಟ್ ಎಲ್ಲ.
1.5 ವರ್ಷ 2 ವರ್ಷ ಆಯ್ತು.
ಹಾಂ ಹಾಂ ಹಾಂ
ಈ ಹೋದ ವರ್ಷ ಎಲ್ಲ ಮಳೆ ಇಲ್ವಲ್ಲ ಸರ್, ಮಳೆ ಬಂದ್ಬಿಟ್ಟಿದ್ರೆ ಮಾತ್ರ ಎಕ್ಸಲೆಂಟ್ ಗಿಡಗಳು ಸರ್.
ಹಾಂ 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 ಹಾಂ. ಬಟರ್ ಫ್ರೂಟ್ ಹಾಕೊಂಡಿದ್ದೀರಾ.
ಹಾ
ಇದು ಇದೆ ಅಯ್ಯ, ಇದೊಂದು ಲೈನ್ ಏಕ ಇದೆ ಸರ್.
ಓ, ಅಲ್ಲೊಂದು ಏಕ ಇದೆ.
ನೋಡಿ, ಇಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದಿದೆ ನೋಡಿ. ಇಲ್ಲಿ ಸಾಲ್ ಫುಲ್ ಏನ್ ಕಾಣುತ್ತೆ ಫುಲ್ ಬಟರ್ ಫ್ರೂಟೇ ಸರ್.
ಓ, ಈ ಸಾಲ್ ಫುಲ್ಲು ಬಟರ್ ಫ್ರೂಟ್ ಹಾಕೊಂಡು ಹೋಗಿದ್ದೀರಾ.
ಹಾ, ಫುಲ್ ಮುಂದೆನೂ ಇದೆ.
ಹಾಂ ಹಾಂ.
ಅದ್ರಲ್ಲಿ ಈ ಕಡೆ ಸೈಡ್ ಅಲ್ಲಿ ಬೆಟ್ಟದ ನೆಲ್ಲಿಕಾಯಿ, ಈ ಸಾಲ್ ಫುಲ್ ಬೆಟ್ಟದ ನೆಲ್ಲಿಕಾಯಿ ಹಾಕೊಂಡಿದೀನಿ ನೋಡಿ, ಇಲ್ಲೆಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್. ಹಾಂ, ಈ ಥರ ಬಟರ್ ಫ್ರೂಟ್ ಹಾಕೊಂಡು ಹೋಗಿದ್ದೀರಾ ಇದೇ ಸಾಲಿನಲ್ಲಿ ಉದ್ದಕ್ಕೆ.
ಹಾ, ಅಂದ್ರೆ ಎರಡು ಸೆಂಟ್ರು, ಈ ಬದಿ ಈ ಬದ ಸೆಂಟ್ರಿಗೆ ನಾನು ಸೆಂಟರ್ ಮಾಡ್ಕೊಂಡು ಹೋಗಿದ್ದೀನಿ.
ಹಾಂ, ಸರಿ ಸರಿ. ಹಾಂ ಹಾಂ ಹಾಂ. ಸೆಂಟ್ರಿಗೆ. ಹಾಂ, ಒಂದೊಂದು ಲೈನ್ ಮಾಡ್ಕೊಂಬಿಟ್ಟಿದ್ದೀರಿ.
ಹಾ, ಒಂದೊಂದ್ ಲೈನ್ ಒಂದೊಂದು.
ಒಂದೊಂದು ಲೈನ್ಗೆ ಒಂದೊಂದು. ಸೀಬೆ ಒಂದು ಲೈನು, ಬಟರ್ ಫ್ರೂಟ್ ಒಂದು ಲೈನು.
ಹಾ ಹಾ, ನೋಡಿ ಇದು ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಒಣಗೋಗಿತ್ತು, ಈಗ ಮಳೆ ಬಂದ್ಮೇಲೆ ಚಿಗುರ್ತಾ ಇದೆ.
ಹಾಂ, ಮಳೆ ಬಂದ್ಮೇಲೆ ಚಿಗುರ್ತಾ ಇದೆ.
ಈ ಸಾಲ್ ಫುಲ್ ಬೆಟ್ಟ ಇದು ನೋಡಿ ಕಾಣ್ತಾ ಇದೆ ಫುಲ್, ಇಲ್ಲಿಂದ ಅಲ್ಲಿವರೆಗೂನು ಬರೀ ಬೆಟ್ಟದ ನೆಲ್ಲಿಕಾಯಿ ಒಂದ್ ಲೈನ್ ಹಾಕಿದೀನಿ.
ಹಾಂ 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 ಹಾಂ. ಹಾಂ, ಅದನ್ನು ಬೆಟ್ಟದ ನೆಲ್ಲಿಕಾಯಿನೂ ಒಂದು ಲೈನ್ ಹಾಕೊಂಡ್ಬಿಟ್ಟಿದ್ದೀರಾ. ಹಾಂ ಹಾಂ ಹಾಂ.
ಹಿಂಗೆ ಮಳೆ ಬಿದ್ಬಿಟ್ರೆ ಸರ್ <laughs> ಗ್ಯಾರಂಟಿ ಇನ್ನೊಂದು ವರ್ಷದಲ್ಲಿ ಒಳ್ಳೆ ಮರಗಳು ಗ್ಯಾರಂಟಿ.
ಹಾಂ ಹಾಂ ಆಗ್ತವೆ, ಆಗುತ್ತೆ. ಬಟ್ ಏಟಾಗ್ಬಿಟ್ಟಿವೆ ಬಿಸಿಲಿಗೆ.
ಹಾ ಹೌದು, ಈಗ ಸುಮಾರಾಗ ಜೀವ ತಗೋತಾ ಇದೆ ಸರ್.
ಹಾಂ ಹಾಂ
ನೀರು ಬಿಸಿನೀರು ಬೀಳ್ತಿತ್ತು ಸರ್ ಗಿಡಕ್ಕೆ, ಅಷ್ಟು ಬಿಸಿಲು.
ಹಾಂ ಹಾಂ ಅಷ್ಟು ಬಿಸಿಲು ಬಿಡಿ.
ಒಂದ್ ಇಂಚ್ ಆಗ್ಬಿಟ್ಟಿತ್ತು ನಮ್ ನೀರು, 1-1.5 ಇಂಚು.
ಹಾಂ ಹಾಂ
ಆ 1.5 ಇಂಚಲ್ಲಿ ಆ ಬಿಸಿನೀರೇ ಬೀಳೋದು ಗಿಡಕ್ಕೆ.
ಹಾಂ ಹಾಂ
ಭೂಮಿ ಕಾವು, ಮೇಲು ಬಿಸಿಲು, ಅಡಿಲು ನೀರು, ಬಿಸಿನೀರು.
ಹಾಂ ಹಾಂ
ಇದು ನಾರ್ಮಲ್ ಹಲಸು ಸರ್.
ಹ್ಞೂ
ಇಲ್ಲಿ ಗೌರ್ಮೆಂಟ್ ಕಡೆಯಿಂದ ಕೊಟ್ಟಿದ್ದಾರೆ.
ಹಾಂ ಹಾಂ
ಕೆಳಗಡೆ ಇದು ಗಮ್ಲೆಸ್ ಗಿಡ ಸರ್,
ಯಾವುದು
ನಮ್ಮ ಗೌರ್ಮೆಂಟ್ ಇಂದ ಕೊಟ್ಟಿದ್ದಾರೆ.
ಇದು? ಬಟರ್ ಫ್ರೂಟ್ ಇದು.
ಇದು ಬಟರ್ ಫ್ರೂಟ್ ಸರ್, ಅಲ್ಲೇ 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 ಐತೆ.
ಹ್ಞೂ ಗಮ್ಲೆಸ್ ಅಲ್ಸ ಅದು.
ಹಾ, ಗಮ್ಲೆಸ್ ಅಂದ್ಬಿಟ್ಟು ಕೊಟ್ಟಿದ್ದಾರೆ ನಮ್ಗೆ.
ಇದು ಬಟರ್ ಫ್ರೂಟೇನೆ?
ಹಾ, ಇದು
ಗಮ್ಲೆಸ್ಸಾ?
ಹಾ ಕಸಿ ಗಿಡ ಗಮ್ಲೆಸ್ ಅಂದ್ಬಿಟ್ಟು.
ಗಮ್ಲೆಸ್. ಹಾಂ
ಮತ್ತೆ ನೇರ್ಲೆನು ಕೊಟ್ಟಿದ್ದಾರೆ ಕಸಿ ಗಿಡನೇ, ಅದನ್ನು ಹಾಕಿದೀನಿ.
ಹಾಂ ಹಾಂ ಅದು ನೇರಳೆ.
ಹಿಂಗೆ ಬನ್ನಿ ಸರ್, ಹಿಂಗೆ ಇದೆಲ್ಲ ಸೀಬೆನೆ, ಮತ್ತೆ ಮಾಮೂಲಿನೇ ಸೀಬೆ ಮತ್ತೆ ಸಪೋಟ.
ಹಾಂ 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 ಈ ಲೈನ್ ಫುಲ್ ಸೀಬೆ, ಇದು ಸೀಬೆನೆ.
ಹಾ ಹಾ
ಆ ಲೈನ್ ತೆಂಗು ಬಂದ್ಬಿಡುತ್ತಾ?
ಹಾ
ಆ ಲೈನ್ ತೆಂಗು ಬರುತ್ತೆ. ಬಾರ್ಡ್ರಲ್ಲಿ ಮಹಾಗನಿ.
ಈ ಕಡೆ ಸಾಲಿಗೆ ಬಂದ್ಬಿಟ್ಟು ಸರ್ ಸಪೋಟ, ನಿಂಬೆ ಹಾಕಿದ್ವಿ.
ಹ್ಞೂ ಹ್ಞೂ
ನಿಂಬೆ ಎಲ್ಲ <laughs> ಯಾಕೋ ಅದು ನಮ್ಮ ಭೂಮಿಗೆ ಸ್ಟಾರ್ಟಿಂಗ್ ಸೆಟ್ ಆಗ್ಲಿಲ್ಲ ಸಪೋಟ ಗಿಡಗಳು.
ಹಾಂ
ಈ ಕಡೆ ಸಾಲಲ್ಲಿ ಆ ಕಡೆ ಸಾಲಲ್ಲಿ ಇದೆ.
ಹ್ಞೂ ಹ್ಞೂ
ಇದಕ್ಕೊಂದ್ಸಲಿ ಬೆಂಕಿ ಬಿದ್ಬಿಟ್ಟು ಸ್ವಲ್ಪ ಗಿಡನೂ ಪ್ರಾಬ್ಲಮ್ ಆಗೋಯ್ತು ಬೇಸಿಗೆಯಲ್ಲಿ.
ಹಾಂ ಹಾಂ ಬೇಸಿಗೆಲಿ.
ಅತ್ಲಿಂದ ಬಂದ್ಬಿಟ್ಟು ಎಲ್ಲ ಬರ್ನ್ ಆಗೋಗಿತ್ತು. ಇದು ಮೇಲ್ತೊಂಡು ಇದು ಎಲ್ಲ ಸೀಬೆ ಏನೋ ಚಿಗುರ್ಬಿಡ್ತು, ಇವನ್ ಸ್ವಲ್ಪ ಏಟ್ ಬಿದ್ಬಿಟ್ಟು ಎಲ್ಲ ಎಲ್ಲ ಇದು ಬಂದಿದೆ ನೋಡಿ.
ಹಾಂ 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 ಓಹೋ.
2 ವರ್ಷ 2.5 ವರ್ಷ ಆಗಿದೆ.
ನೋಡಿ, ಇದು ಫುಲ್ ಈ ಸಾಲ್ ಫುಲ್ಲು ಸಪೋಟ ಹಾಕೊಂಡು ಹೊರ್ಟೋಗಿದೆ.
ಫುಲ್ ಸಪೋಟ. ಆ ಕಡೆ ಮಧ್ಯದಲ್ಲಿ ನೋಡಿ ನಿಂಬೆಹಣ್ಣಿದೆ.
ಹಾಂ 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 ಓ, ಅಲ್ಲಿ ನಿಂಬೆ ಹಾಕೊಂಡಿದ್ದೀರಿ.
ಅದೇ ಅಕ್ಷೆ ಗಿಡದ್ದು ಇದು ಇಲ್ಲಿತ್ತು ಸರ್ ನೋಡಿ, ಎಲ್ಲ ಒಣಗೋಗಿದೆ ಬೇಸಿಗೆಗೆ
ಹಾಂ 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 ಇದು ಅಕ್ಷೆ ಸಾಲ್ ಇದು.
ಫುಲ್ಲು. ಅಕ್ಷೆ ಮತ್ತೆ ನಿಂಬೆ ಎರಡು ಹಾಕಿದೆ ಇಲ್ಲಿ.
ಅದೆಲ್ಲ ಫುಲ್ ಅಕ್ಷೆ ಸಾಲ ಸರ್ ಅವು?
ಹಾ, ಇವೆಲ್ಲ ಅಕ್ಷೆ.
ಹಾಂ ಹಾಂ ಹಾಂ
ಬರೀ 4 ತಿಂಗಳು ಗ್ರೋತ್ ಆಗಿದ್ದಿದ್ದು, 4-5 ತಿಂಗಳು.
ಹಾಂ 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 ನುಗ್ಗೆ.
ಐತ್ ನುಗ್ಗೆಗಳು ಹಾಕೊಂಡಿದ್ದೀನಿ ಸರ್. ನುಗ್ಗೆ ಕರ್ಬೇವು ಜಾಸ್ತಿ ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು 40-50 ಗಿಡ ಹಾಕಿದ್ದೀನಿ ಕರ್ಬೇವು, ನಾಟಿ ಕರ್ಬೇವು ಎಲ್ಲ ಗೌರ್ಮೆಂಟ್ ಕಡೆಯಿಂದ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದು ನಾವು ಗಿಡಗಳು ತಗೊಬಂದ್ಬಿಟ್ವಿ, ಇಲ್ಲಾಂದ್ರೆ ಅವ್ರ ಕಡೆಯಿಂದ ಒಳ್ಳೆ ಗಿಡಗಳು ಸಿಕ್ತಿತ್ತು. 3 ವರ್ಷ ಕೇಂದ್ರ ಸರ್ಕಾರದಿಂದ ಒಳ್ಳೊಳ್ಳೆ ಗಿಡಗಳು ಕೊಟ್ರು.
ಹಾಂ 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 ಹಾಂ
ಅದನ್ನ ನಾವು ಅಷ್ಟೊತ್ತು ನಾವೆಲ್ಲ ತಂದು ಹಾಕ್ಬಿಟ್ಟಿದ್ವಿ, ಇಲ್ಲಾಂದ್ರೆ ಒಳ್ಳೆ ಉಪಯೋಗ.
ಹಾಂ
ಇದು ವೆಲ್ವೆಟ್ ಬೆನ್ಸ್ ನೋಡಿ ಅಂಟ್ಕೊಂಡೈತೆ
ಏನೆಲ್ಲ ವೆಲ್ವೆಟ್ ಬೀನ್ಸು.
ಒಂಥರ.
ಹ್ಞೂ
ಸಂಜೀವಿನಿ ಗಿಡ ಅಂತ ಹೇಳ್ಬೋದು ಸರ್. ನನ್ ಮಗನ್ ಸಾವೇ ಇಲ್ಲ ಅವಕ್ಕೆ.
ಹಾ ಹಾ, ಸಾವೇ ಇಲ್ಲ ಅದಕ್ಕೆ.
ಸಾವೇ ಇಲ್ಲದ ಗಿಡ ಅಂದ್ರೆ ಅದು ವೆಲ್ವೆಟ್ ಬೀನ್ಸ್ ಅಂತ ಹೇಳ್ಬೋದು.
ಹಾ ಹಾ, ಅದು ಹಾಕೋದ್ರಿಂದಲೇ ಬಹಳ ಉಪಯೋಗನೂ ಇದೆ.
ಹಾ ಹಾ ಹೌದು ಸರ್.
ಯಾವ್ದಿದು?
ಇದು ಸ್ವಲ್ಪ ಅದೇ ಅಡಿಕೆ ಆ ಕಡೆ ಒಂದ್ ಸ್ವಲ್ಪ ಉಳ್ಸಿದ್ವಿ.
ಈರುಳ್ಳಿ ಗಿಡನಾ ಇದು? ಈರುಳ್ಳಿ ಗಿಡನಾ ಇದು?
ಅದು ಎಳ್ಳಿಕಾಯಿ ಗಿಡ.
ಈರುಳ್ಳಿಕಾಯಿ ಗಿಡ.
ಇದು ಆ ಕಡೆ ತೆಂಗು ಹಾಕು, ಅಡಿಕೆ ಹಾಕೋಣ, ಮಿಕ್ಕಿದನ್ನ ಈ ಕಡೆ ಹಾಕೊಂಡ್ವಿ.
ಹ್ಞೂ ಹ್ಞೂ. ಏನು ಅದೆಲ್ಲ ಫುಲ್ಲು ಅಗಸೆ ಸಾಲ ಸರ್ ಅದು?
ಈ ಮೊನ್ನೆ ಒಂದ್ 15 ದಿವಸ.
ಅಗಸೆ ಸಾಲ ಅದು ಏಕ.
ಇದು ಫುಲ್ ಆಗಿದೆ ಸರ್.
ಹಾಂ ಹಾಂ, ತೆಂಗು ಅಡಿಕೆ ಸಾಲು.
ಹಾ,
ಸರಿ ಸರಿ ಸರ್.
ಇಷ್ಟೊಂದು ಕಾಲೇ ಗಿಡ ರಂಗಾಗ್ಬೇಕಾಗಿತ್ತು.
ಏನು ಮಾಡ್ತೀರಿ?
ಬೇಸಿಗೆನು ಹೊಡ್ತಾ, ನಮ್ದು ಹೊಡ್ತಾ, ಪಿಲ್ಲೇನೆ ಮಾಡ್ಬಿಟ್ಟೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಮಾಡಿದ್ಮೇಲೆ ಈಗ ಸ್ವಲ್ಪ ಸರಿ ಆಯ್ತು. ಈಗ ವಾಟರ್ಗೇನ್ ತೊಂದರೆ ಇಲ್ಲ. ಈಗ 1 ಇಂಚ್ ಬಂದ್ರು ಒಂದೊಂದ್ ತುಂಡಿಗೆ ಹಿಟ್ಟಾಡೋಷ್ಟು ನೀರು.
ಹಾಂ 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 ಹಾಂ. ಎಷ್ಟು ಬೋರ್ ಇದೆ ಇಲ್ಲಿ ನಿಮಗೆ?
ಏನು ಒಂದೇ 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 ಸರ್ ಇದೆ ಒಂದು.
ಎಷ್ಟು ಬೋರ್ ಇದೆ? ಎಷ್ಟು ಇಂಚ್ ನೀರಿದೆ?
ಈಗ ಮಳೆಗಾಲ ಕಮ್ಮಿ ಆಗಿರೋದ್ರಿಂದ ಒಂದು 2 ಇಂಚ್ ಸಿಗ್ತಿದೆ.
2 ಇಂಚ್ ಸಿಗ್ತಾ ಇದೆಯಾ? ಹಾಂ
ನೀವು ಮಳೆ ಜಾಸ್ತಿ ಆಗಿ ಚೆನ್ನಾಗಿ ನಮ್ದು ಇದೆ ಕೆರೆ, ಅಲ್ಲಿ ಏನಾರ ನೀರ್ ಲೋಡ್ ಆಯ್ತು ಅಂದ್ರೆ ಸರ್ 6 ಇಂಚ್ ಗಂಟೆ ಬೇಕಾದ್ರೆ ಹೊಡಿತದೆ.
ಹಾಂ. ಹ್ಞೂ ಹ್ಞೂ. ಹಾಂ ಹಾಂ.
8 ವಾಲ್, 1.25 ಇಂಚ್ ಪೈಪು 8 ವಾಲ್ ಆನ್ ಮಾಡ್ಬೋದು, ಭಯಂಕರ ನೀರು ಹೊಡಿತದೆ.
ನೀವೇನು ಅಲ್ಲೆಲ್ಲ ಇದಾಕಿ. ಹ್ಞೂ ಹ್ಞೂ ಹ್ಞೂ. ಜೇನು ಹಾಕಿದ್ದೀರಾ? ಜೇನು ಪೆಟ್ಟಿಗೆ ಇಟ್ಟಿದ್ದೀರಾ ಅಲ್ಲಿ?
ಜೇನ್ ಬಿಟ್ಗೆನೆ ಅದೊಂದೇ ಇರೋದು ಸರ್, ಬೇಸಿಗೆಲೆಲ್ಲ ಹೊಟ್ಟೋದು.
ಹಾಂ, ಹೌದಾ? ಹಾಂ ಹಾಂ ಹಾಂ.
ಹುಳ ಹೊಂಟೋದ ಸರ್, ಅವಕ್ಕೆ ಅವಾಗ ಆಹಾರ ಏನು ಇಲ್ಲ ಸರ್, ಬಿಸಿಲು
ಆಹಾರ ಇಲ್ವಲ್ಲ ಸರ್, ಇಡೀ ರಣ
ಹಾಂ ಹಾಂ.
ತಡೆಯಕ್ಕಾಗ್ಲಿಲ್ಲ,
ಬಿಸಿಲು.
ರಣ ಬಿಸಿಲು.
ನೀರ್ನ
ಏನ್ ಯಾವ ಇನ್ನು ಇಲ್ಲಾರ ನೋಡಿ ಹಿಂಗ್ ಹೆಸರಾರ ಕಾಣ್ತೈತೆ.
ಹಾಂ
ಮೊದ್ಲು ಇದು ಇಲ್ಲ, ಎಲ್ಲ ಮಂಕಾಗೋಗಿ ನಾನು ಅದಕ್ಕೆ ನೋಡಿ.
ಹಾಂ ಹಾಂ ಹಾಂ
ಅದೇ ನಮ್ ಭೂಮಿ ಒಟ್ನಲ್ಲಿ ಚೆನ್ನಾಗಿದೆ, ಏನ್ ತೊಂದ್ರೆ ಏನಿಲ್ಲ ನೋಡಿ.
ಹಾಂ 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 ಹಾಂ
ಸೂಪರ್ ಭೂಮಿ ಮಾತ್ರ. ಇನ್ನೊಂದ್ 5 ವರ್ಷ 10 ವರ್ಷ ಹೋಗ್ಬಿಟ್ಟ ಅಂದ್ರೆ ಬಂಗಾರದ ಭೂಮಿ ಅಂತ ಬೇಕಾದ್ರೆ ರೆಕಾರ್ಡ್ ಮಾಡ್ಬೋದು ನಾವು.
ಹಾಂ. ಮಾಡ್ಬೋದು ಬಿಡಿ, ಚೆನ್ನಾಗಿ ಮಾಡಿ.
ಯಾರ್ ಬೈಕೋತಾರೋ ಬಿಡ್ತಾರೋ ಅದ್ ನಂಗೆ ಸೆಕೆಂಡ್ರಿ.
ಯಾರು ಯಾಕೆ ಬೈತಾರೆ ನಿಮ್ಮ?
ಅದೇ ಜೀವ ಭೂಮಿ ಜೀವ ಇರುತ್ತಲ್ಲ ಇದಕ್ಕೆ.
ಹ್ಞೂ ಹ್ಞೂ
ಯಾರ ಬಂದು ನಿಮ್ಮಂತವ್ರು ಗೊತ್ತಿರೋರು ಮಣ್ಣ ಹಿಂಗ್ ಹಿಡ್ದು ಹಿಂಗ್ ನೋಡ್ಬಿಟ್ರೆ
ಹ್ಞೂ
ಜೀವ
ಸಾಕ್ ನೋಡಿ.
ಹ್ಞೂ.
ಇದು ಡೇಂಜರ್ ಹುಳ ಇದು.
ಅದು ಗೊಣ್ಣೆ ಹುಳ ಅಲ್ವಾ?
ಇದು ಹೆಲ್ಪು ಮಾಡುತ್ತೆ,
ಎಣ್ಣೆ ಹುಳಲ್ಲ ಸರ್, ಅದು ಗೊಬ್ಬರ ಮಾಡೋದೆಯಾ
ಹಾಂ
ಇದು ಹೆಲ್ಪ್ ಮಾಡುತ್ತೆ, ಆದ್ರೆ ಅಷ್ಟೇ ಡೇಂಜರು, ಉಪಾಯಕಾರಿ ಅಪಾಯಕಾರಿ.
ಹಾಂ. ಅದು ಬೇರ್ನು ತಿನ್ಬಿಡುತ್ತಲ್ವ ಅದು?
ಬೇರ್ನು ತಿನ್ನುತ್ತೆ, ಗಿಡನೂ ಹಾಳು ಮಾಡುತ್ತೆ.
ಹಾಂ ಹಾಂ ಹಾಂ. ಬೇರು.
ಎರೆಹುಳ ಎಲ್ಲದಕ್ಕೂ ಅನುಕೂಲ, ಇದು ಗೊಬ್ಬರನೂ ಮಾಡುತ್ತೆ,
ಹ್ಞೂ ಹ್ಞೂ.
ಜೀವನ ತೆಗೀತದೆ.
ಬೇರು ಜೀವನ ತೆಗೀತದೆ.
<laughs>
ಹಾಂ. ಇದು
ಸರ್. ಇದು ಕರ್ಬೇವು
ಸರ್ ಇದು ಫಾರಂ ಕರ್ಬೇವು.
ಫಾರಂ ಕರ್ಬೇವಾ?
ಹಾ
ಫಾರಂ ಕರ್ಬೇವು ಒಂದು ಬೇರೆ ಇದೆಯಾ?
ಹಾ,
ಸರ್, ಇದು ಫಾರಮೇ.
<laughs>
ನಮ್ಮ ನಾಟಿಲ್ ಬೇರೆ, ಇದು ಫಾರಮು.
ಹಾಂ ಹಾಂ ಹಾಂ.
ಇದು ಹೈಡ್ರಾ ಸಿಟಿ ಮಾಡ್ಬೇಕು ಸರ್.
ಇದೇ
ಏನಿದ್ರು ಹಿಂಗ್ ಬಡ್ಡೆಗ ಚಿಕ್ಕದೆಲ್ಲ ಕುಯ್ಕೊಂಡು ಬಿಡ್ಬೇಕು, ಮಾರ್ಕೆಟಿಂಗು ಮಾಡ್ತಾ ಇರ್ಬೇಕು.
ಹ್ಞೂ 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 ಹ್ಞೂ
ತುಂಬಾ ಬೇಗನೆ ಗ್ರೋತ್ ಆಗುತ್ತೆ ಇದು.
ಹೌದು,
ಹ್ಞೂ ಹ್ಞೂ.
ನಮ್ಮ ನಾಟಿ ಕರ್ಬೇವಿಗಿಂತ ಜಾಸ್ತಿ ಗ್ರೋತಿಂಗ್ ಬೇಗನೆ ಬರುತ್ತೆ. ಅಂದ್ರೆ ಸ್ವಲ್ಪ ಇದು ಟೇಸ್ಟ್ ಕಮ್ಮಿ.
ಹಾಂ ಹಾಂ. ಟೇಸ್ಟ್ ಕಮ್ಮಿ.
ಸುಮ್ಮನೆ ಮಾಡ್ಲು.
ಆ ಘಮ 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 ಕಮ್ಮಿ, ಆ ಫ್ಲೇವರ್ ಬರಲ್ಲ.
ಗಮನ, ಆ ಫ್ಲೇವರ್ ಬರಲ್ವಲ್ಲ, ಸ್ವಲ್ಪ ಕಮ್ಮಿ ಅದು.
ಹಾಂ ಹಾಂ
ನಾಟಿಲಿ ಫ್ಲೇವರ್ ನೀವು ಎಲ್ಲೆಲ್ಲಿ ಕೈಯಲ್ಲಿ ಇಟ್ಕೊಂಡಿದ್ರು ಫ್ಲೇವರ್ ಬರ್ತಾ ಇರುತ್ತೆ.
ಹಾಂ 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 ಹಾಂ.
ಇದ್ರಲ್ಲಿ ಏನ್ ಸೀನ್ ಇಲ್ಲ, ನೀವು ಮೂಸಿದ್ರು ಬರಲ್ಲ. ಸುಮ್ನೆ ಕರ್ಬೇವು ನೋಡಿ ಜಾಜ.
ಸುಮ್ಮನೆ ಕರಿಬೇವು ಅಂತ ಶಾಸ್ತ್ರಕ್ಕೆ ಹಾಕೋಕೆ.
ಶಾಸ್ತ್ರ.
ಹಾಂ, ಇದು ಅದೇ ಅಲ್ವಾ?
ಹಾ ಸರ್,
ಸೀಮೆ ಕರಿಬೇವು ಇದು ಫಾರಂ ತೋಟ.
ಬನ್ನಿ ಹಿಂಗೆ ಈ ಕಡೆ ಬನ್ನಿ, ಆ ಕಡೆ ಹೋಗಕ್ಕಾಗಲ್ಲ. <laughs>
<laughs>
ಅಡಿಕೆ ಗಿಡ ಎಷ್ಟು
ಹ್ಮ್ ಹ್ಮ್ ಚೆನ್ನಾಗಿ ಬಂದಿವೆ ಆ ಕಡೆ ಅಡಿಕೆ.
ಸ್ವಲ್ಪ ಓಡಾಡ್ಕೊಂಡು ನಾನು ಅಂತಂತ ಹತ್ತಬೇಕು.
ಈ ಕಡೆ ನುಗ್ಗೆ ಸಾಲು ಮತ್ತೆ ನಿಂಬೆ ಸಾಲು.
ಇದೇನೆಲ್ಲ ಫುಲ್ ನಿಂಬೆ ಸಾಲ ಸರ್ ಇದು?
ನಿಂಬೆ, ನುಗ್ಗೆ, ಸಪೋಟ. ಈ ಕಡೆ ಸಪೋಟ.
ನಿಂಬೆ ಸಾಲುಗಳದು.
ಹಾ,
ಇದು ಮೇಲ್ಗಡೆದೆಲ್ಲ ಇದು
ಅಡಿಕೆ ಗಿಡ.
ಅಗಸೆ.
ಅಗಸೆ ಸಾಲು.
ಹಾ
ಅಗಸೆ ಮರಗಳು ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಹಾ, ಗಿಡ ಹೋಗಿ ಮರ ಆಗ್ಬಿಟ್ಟಿದೆ. <laughs>
<laughs> ಮರಗಳಾಗ್ಬಿಟ್ಟಿವೆಲ್ಲ.
ಏನಿಲ್ಲ ಸರ್, ಇದೊಂದು ಲೆವೆಲ್ ಬಂದಾಗ ಹೈಡ್ರೋಸಿಟಿ
ಇವೆಲ್ಲ ಸಪೋಟ ಸಾಲು ಇವು.
ಹಾ,
ಮಾಡ್ಕೊಂಡ್ ಬಿಟ್ಟಿದ್ರೆ.
ಇವೆಲ್ಲ ಸಪೋಟ ಸಾಲು. ಅದು ತೆಂಗಿನ ಸಾಲು ಅದು ಏಕ. ಅದೇ ಚೆನ್ನಾಗಿ ಮಾಡಿದ್ದೀರಿ ಸಾಲ್ ಸಾಲ್ ಪ್ರಕಾರ. ಬಟ್ ನೀರು ಪ್ರಾಬ್ಲಮ್ ಆಗಿದೆ ನಿಮಗೆ.
<laughs> ನೀರು ಸಹ ಸ್ವಲ್ಪ ಕೃಷಿ, ಸ್ವಲ್ಪ ವ್ಯವಸಾಯ ಇದಕ್ಕೆ ಬೇಕಾಗಿರುವಂತ ಸವಲತ್ತು ನಾವು ಕೊಡ್ತಾ ಇಲ್ಲ.
ಹಾಂ ಹಾಂ ಹಾಂ.
ಸೊ ಇಲ್ಲ ಅಂದಿದ್ರೆ ನಿಮ್ಗೆ ಕಣ್ಣು ಮಂಜಾಗೋಂಗೆ ನೋಡಿ ಕರ್ಬೇವು ಗಿಡ.
ಓಹೋ, ಹೌದಾ? ಹಾಂ ಹಾಂ ಹಾಂ
ಅಂದ್ರೆ ಈ ಸಾಲ್ ಫುಲ್ ಇದೆ, ಒಂದ್ 20-30 ಗಿಡಗಳಿದೆ, ಅಲ್ಲಿದೆ ಇಲ್ಲಿದೆ, ಎರಡ್ ಕಡೆನೂ ಹಾಕ್ಬಿಟ್ಟಿದ್ದೀನಿ.
ಹಾಂ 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 ಹಾಂ.
ನಮ್ಗೆ ಫ್ಯೂಚರ್ ಅಲ್ಲಿ ಅದು ಏನಾರ ಒಂದ್ ಕಾಪಾಡುತ್ತೆ, ಮುಂದಕ್ಕೆ ಫ್ಯೂಚರ್ಗೆ ಏನೋ ಒಂದು ಬೆನಿಫಿಟ್ ಕೊಡುತ್ತೆ ಅಂತ ಕಾರಣಕ್ಕೆ ಹಾಕಿದೀನಿ ನಾನು.
ಹ್ಞೂ ಹ್ಞೂ
ರಾಂಪಲ್ ಗಿಡ ಸರ್ ಇದು.
ಹ್ಞೂ. ರಾಮಫಲ.
ಹಾ
ಸರ್, ನಮ್ದಲ್ಲಿ ಹೊಲ್ದ ಹತ್ರ ಎರಡು ರಾಮಫಲ ದೊಡ್ಡದೇ ಇತ್ತು ಸರ್.
ಹಾಂ ಹಾಂ.
ಒಂದೊಂದು 50-50 ಕೆಜಿ ಬಿಡ್ತದೆ ಸರ್.
ಅಣ್ಣ, ಇದೇನ್ ಗಿಡ ಅಂತ ಗೊತ್ತಾಗ್ಲಿಲ್ವಲ್ಲ ಅಣ್ಣ ಇದು?
ಯಾವುದು ನೋಡ, ಗಂಧದ ಗಿಡನೇ.
ಏ ಅಲ್ಲ ಅಣ್ಣ, ಗಂಧದ ಗಿಡ ನಮಗ್ ಗೊತ್ತಾಗಲ್ವಾ?
ಎಲೆ ನೋಡಿದ್ರೆ ಗಂಧದ ಥರನೇ ಇದೆ ಇದು.
ಅದಕ್ಕೆ
ಗಂಧನೇ ಸರ್,
ನಾನು ಅದಕ್ಕೆ ನಿನ್ನೆ ಕೇಳೋಣ ನಿಂಗೆ ಗೊತ್ತಿರ್ತದೆ ಅನ್ಕೊಂಡೆ.
ಖಂಡಿತ ಗಂಧ ಸರ್.
100% ಅಲ್ಲ ಬಿಡು,
ಏ ಗಂಧ ಕಣಪ್ಪ, ಗಂಧ ಸರ್.
ಗಂಧ ಗಂಧ ಸರ್ ಅದು.
100%?
ಹೌದು, ಆಯ್ತು, ಒಣಗಿ ಹೋಯ್ತು.
ಗಂಧನೇ ಗಂಧನೇ. ಏನು ಈ ಸಾಲೆಲ್ಲ ತೆಂಗೆ ಹಾಕೊಂಡಿದ್ದೀರಾ?
ಹಾ,
ಈ ಸಾಲೆಲ್ಲ
ಮಾಮೂಲಿ ಸಪೋಟನೇ ಸರ್.
ಸಪೋಟೆ ಹಾಕೊಂಡ್ಬಿಟ್ಟಿದ್ದೀರಾ?
ಹಾ, ಒಂದು 20-30 ಗಿಡ ಇದೆ ಸಪೋಟ.
ಹಾಂ ಹಾಂ. ಫುಲ್ ಸಪೋಟ ಹಾಕೊಂಡ್ಬಿಟ್ಟಿದ್ದೀರಾ?
ಹಾ, ಸಪೋಟ ನಿಂಬೆ ಎರಡು ಮಧ್ಯದಲ್ಲಿದೆ ಸರ್.
ಹಾಂ ಹಾಂ ಹಾಂ.
ನೋಡಿ ನಿಂಬೆ ಕಾಣ್ತಿದೆ ನೋಡಿ.
ನಿಂಬೆ.
ಹಾ, ಮಧ್ಯದಲ್ಲಿ ನಿಂಬೆ, ಆ ಕಡೆ ಈ ಕಡೆ ಸಪೋಟ, ಅದ್ರ ಮಧ್ಯದಲ್ಲಿ ಅಗಚೆ, ಅದ್ರ ಪಕ್ಕದಲ್ಲಿ ಇದು ಸೀತಾಫಲ, ಕರಿಬೇವು.
ಹ್ಞೂ ಹ್ಞೂ ಹ್ಞೂ. ಅಗಸೆ ಎಲ್ಲ ಏನು ಮರಗಳಾಗ್ಬಿಟ್ಟಿವೆ.
ಹಾ, ಕಟ್ ಮಾಡ್ಬೇಕಾಯ್ತು ಸರ್. ನಾನು
ಇದು ಅಡಿಕೆ ಎಲ್ಲ ಚೆನ್ನಾಗಿದೆ. ನೀವು
ಸರ್ ಇದು ಇದಕ್ಕೆ ಒಂದು ಕೋಟಿಂಗು ನಾನು ಮಲ್ಚಿಂಗ್ ಮಾಡಿದ್ದೆ.
ಹಾಂ ಹಾಂ.
ಕಡ್ಡಿಗಳನ್ನ ಸರ್ ಗಿಡ ಹಿಡಿಯೋಣ.
ಅಂದ್ರೆ ನೀವು ಈ ಗಿಡಗಳೆಲ್ಲ ತೆಗಿಬೇಕು.
ಅದೇ ತೆಗಿಬೇಕು ಸರ್.
ಹಾಂ, ಕ್ಲಿಯರ್ ಮಾಡ್ದಂಗೆ ಮಾಡ್ಕೊಳ್ಳಿ.
ಅದೇ ಇದು ಕ್ಲಿಯರ್ ಮಾಡ್ತಾರೆ, ಹಿಂಗ್ ಜಂಪ್ ಹಾಕ್ತೀನಿ. ಗಿಡ ಅದ್ ಯಾಕೆ ಅಂತ ಯಾಕೆ ನಾನು
ಆ ಕಡೆ ಬಾರ್ಡ್ರಲ್ಲಿ ತಿರ್ಗಾ ಅಕ್ಷೆ ಹಾಕೊಂಡಿದ್ದೀರಾ ಆ ಕಡೆ
ವರ್ಷ 3 ವರ್ಷ ಆಯ್ತು.
ತೊಗರಿನಾ?
ಹಾ,
ಓ, ಏನು ಅಷ್ಟುದ್ದ ಬೆಳೆದು ಬಿಟ್ಟಿದ್ದಿಲ್ಲ ಸರ್.
ಹಳೆ ಬ್ರೀಡ್ ಅನ್ನು ಅದ್ರ ಒಳಗಡೆ ಇದೆ.
ಹಾಂ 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 ಹಾಂ
4 ವರ್ಷದ ಗಿಡ ಇದೆ, ತೊಗರಿ ಗಿಡ ಒಣಗೆ ಇಲ್ಲ. ಅಂತದ್ರಲ್ಲಿ ತಳಿ ಮಾಡ್ಕೋಬೇಕು.
ಹಾಂ
ಯಾಕೆಂದ್ರೆ ನ್ಯಾಚುರಲ್, ಪ್ಯೂರ್ ನ್ಯಾಚುರಲ್ ಸಾವಯವ ಕೃಷಿ ಗಿಡ ಅದು ಇವಾಗ.
ಹಾಂ ಹಾಂ
ಯಾಕೆಂದ್ರೆ ಅದು ಹಾಕಿ 3 ಇಯರ್ಸ್ ಆಯ್ತು.
3 ಇಯರ್ಸ್ ಆಯಿತು.
3 ಇಯರ್ಸ್ ಅಂದ್ರೆ ಸೊ ಒರಿಜಿನಲ್ ನಾಟಿ ತಳಿ ಆಗಿರುತ್ತದ ಈಗ.
ಹಾಂ ಹಾಂ ಹೌದು.
ಯಾಕೆಂದ್ರೆ ನಾವು ಯಾವ್ದೇ ತರದ ಕೆಮಿಕಲ್ ಹಾಕ್ದಿರೋದ್ರಿಂದ ಒಳ್ಳೆ
ಹ್ಞೂ
ಇಲ್ಲಿ ವಾತಾವರಣಕ್ಕೆ ಸೆಟ್ಟಿಂಗ್ ಆಯ್ತು.
ಸೆಟ್ಟಿಂಗ್ ಆಗ್ಬಿಟ್ಟಿರ್ತದೆ.
ಹ್ಞೂ. ಓ, ಇಲ್ಲೆಲ್ಲ ತೊಗರಿ ಹಾಕೊಂಡಿದ್ದೀರಿ.
ಹೋದ್ ಸಲ ಹಾಕಿದ್ ಸರ್, ಆಚೆ ಸಲ ಮಳೆಗಾಲದಲ್ಲಿ 1 ಇಯರ್ ಗಿಡ ಇವೆಲ್ಲ.
ಓ ಹೋ, 1 ಇಯರ್ ಗಿಡಗಳ ಇವು?
ಬೇಸಿಗೆ ಮಳೆ ಇಲ್ವಲ್ಲ ಸರ್,
ಹಾಂ ಹಾಂ
ಮಳೆಗಾಲ ಇಲ್ಲ ಸರ್, ಹೋದ್ ಸರಿಯಾ?
ಕೀಳಿಲ್ಲ ನಾನು.
ಹಾಂ ಹಾಂ ಹಾಂ
ಹೋದ್ ಸರಿ ಮಳೆಗಾಲನೂ ಕಮ್ಮಿ, ಅದ್ರಲ್ಲೂ ಇದು ಉಳ್ಕೊಂಡವು ಇವಾಗ ಬಿಟ್ಕೊಂಡಿರೋದಕ್ಕೆ ಒಂದು ಸರ್.
ಹಾಂ ಹಾಂ.
ಈ ತೊಗರಿಯಿಂದ ಏನು ತೊಂದರೆ ಏನಿಲ್ಲ ಸರ್.
ತೊಂದರೆಯಿಂದ ನೈಟ್ರೋಜನ್ ಫಿಕ್ಸ್ ಆಗುತ್ತೆ.
ಎಲೆ ಹೂವ.
ನೈಟ್ರೋಜನ್ ಯಾವ್ದೇ ತರ ತೊಂದ್ರೆ ಇಲ್ಲ, ನಾವ್ ಅದಕ್ಕೆ ಏನು ಮಾಡೋದೇ ಇಲ್ಲ ಸರ್, ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಇದು.
ಹಾಂ, ತೊಗರಿ ಇರೋದ್ರಿಂದ ಏನು ತೊಂದರೆ ಇಲ್ಲ.
ಏಯ್ ಇಟ್ಲ ಕಿತ್ ಬಿಸಾಕತ್ತೆ. ಸಿದ್ದಣ್ಣ, ಇಟ್ಲ ಕಿತ್ ಬಿಸಾಕತ್ತೆ.
ಹಾಂ
ಬೆಟ್ಟದ ನೆಲ್ಲಿಕಾಯಿ ಗಿಡಗಳು ಸರ್ ಇವೆಲ್ಲ ಅಲ್ಲಿ ಹಾಕಿದೀನಿ ಕೆಳಗಡೆ.
ಹ್ಞೂ ಹ್ಞೂ. ಹಾಂ ಹಾಂ.
ಆ ಸಾಲ್ ಫುಲ್ 2 ಸಾಲ್ ಇದೆ.
ಬೆಟ್ಟದ ನೆಲ್ಲಿಕಾಯಿ ಗಿಡಗಳು.
ಇದು ಇಲ್ಲಿದೆ ನೋಡಿ, ಈ ಲೈನಲ್ಲೂ ಇದೆ.
ಹ್ಞೂ, ಅಲ್ಲೂ ಇದೆ.
ನಮ್ದು ಇದೆ ಸರ್ ನೀರು
ಮತ್ತೆ
ಹ್ಞೂ
ನಲ್ಲಿ ಎಲ್ಲ
ಸೀತಾಫಲಗಳ ಸಾಲ ಇದೆ.
ಹ್ಞೂ. ಬೆಟ್ಟದಲ್ಲಿ.
ಈಗ ರೀಸೆಂಟಾಗಿ ಒಂದು 20 ದಿವಸ ಆಗಿದೆ ಸರ್,
ಹ್ಞೂ.
ಪರಂಗಿ ಗಿಡ.
ಪರಂಗಿ ಗಿಡ ಹಾಕಿದ್ದೀನಿ.
ಹಾಂ ಹಾಂ.
ನಮ್ದೇ ತಳಿ, ಇಲ್ಲಿ ಗಿಡದನ್ನೇ ತಳಿ ಮಾಡಿ ಹಾಕಿರೋದು.
ಇವೆಲ್ಲ ಪರಂಗಿ ಗಿಡಗಳು ಹಾಕೊಂಡಿದ್ದೀರಾ ಈಗ? ಓ, ಈ ಥರ ಫುಲ್ ಹಾಕೊಡ್ತಾ ಇದ್ದೀರಾ?
ನಾನೇ ಸ್ವಂತ ಬೀಜ ತೆಗೆದು ನಾನೇ ಸ್ವಂತ ಗಿಡ ಮಾಡಿ ನಾವೇ ಸ್ವಂತವಾಗಿ ಹಾಕಿರೋದು.
ಹಾಂ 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 ಹಾಂ.
ಇದು ಬಂದ್ಬಿಟ್ಟು ಇದ್ರ ಗಿಡ ಸರ್, ಲವಂಗ.
ಓ, ಲವಂಗದ ಗಿಡನಾ ಇದು?
ಅಲ್ಲಿ ಈ ಸಾಲಲ್ಲೆಲ್ಲ 2 2 3 3 ಇವೆ.
ಲವಂಗದ ಗಿಡ ಇದು.
ಅಲ್ಲಿ ಆ ಕಡೆನೂ ಇದೆ.
ಹ್ಞೂ ಹ್ಞೂ
ಮತ್ತೆ ಈ ಸಲ ಬೇಸಿಗೆಗೆ ಸ್ವಲ್ಪ ಈ ಹುಳ ಹೊಡೆದ್ಬಿಡ್ತು ಸರ್.
ಹ್ಞೂ.
ಆಚೆ ವರ್ಷ.
ಇದು ಲವಂಗದ ಗಿಡ ಅಲ್ವಾ?
ಅದು ಲವಂಗನೇ ಸರ್.
ಹ್ಞೂ.
ಇದು ನೇರ್ಲೆ, ಜಮ್ಮು ನೇರ್ಲೆ.
ಜಮ್ನೇರಳೆ.
ಇದು ಇವೆರಡು ಜಮ್ಮು ನೇರ್ಲೆ ಗಿಡನೇ.
ಹಾಂ
ಈ ಸಲ ಯಾಕೋ ಒಂದ್ ಬಿಡ್ಲಿಲ್ಲ ಸರ್, ಏನೋ ಸಮ್ಮರ್ ಪ್ರಾಬ್ಲಮೋ ಏನೋ ಗೊತ್ತಿಲ್ಲ. ಹೋದ್ ಸಲ ಒಂದ್ 3 ಕೆಜಿ 3 ಕೆಜಿ ಬಿಟ್ಟಿತ್ತು ಹೊಸ್ತಲ್ಲಿ, ಈ ಸಲ ಯಾಕೋ ಬಿಡ್ಲಿಲ್ಲ, ಹಾಕಿದೀನಿ.
ಹಾಂ ಹಾಂ ಹಾಂ. ಹ್ಞೂ. ಹಾಂ ಹಾಂ. ಹೆಂಗೆ ಗ್ಲಿರಿಸಿಡಿ ಹಾಕೊಂಡಿದ್ದೀರಾ?
ಗ್ಲಿರಿಸಿಡಿಯಾ ನಮ್ಮ ಹೊಲದಲ್ಲಿ ಎಲ್ಲಾ ಕಡೆನೂ ಇದೆ ಸರ್.
ಹಾಂ.
ಸುತ್ತಲೂ ನಮ್ಮ ಇಡೀ ಜಮೀನ್ ಫುಲ್ ಸುತ್ತಲೂ ಇದೆ.
ನಮ್ಮ ಸ್ನೇಹಿತರಿಗೊಂದು 250.
ಸರ್ ಕೊಡ್ಸನ್ ಬಿಡಿ ಹೇಳಿ.
ಹಾಂ
ಏನ್ನ ಕಡ್ಡಿಗಳೇನು ಸರ್ ಕೋಟಿ ಸಿಗುತ್ತೆ ಸರ್,
ಗಿಡ್ಸಿಡಿ ಕಡ್ಡಿ.
ಹಾಂ ಹಾಂ.
ಯಾರ್ಗ್ ಬೇಕಾದ್ರೆ ಹೇಳಿ.
ತಗೊಂಡಂಗೆ
ಸೊಪ್ಪು ನಮ್ಗೆ, ಕಡ್ಡಿ ಅವ್ರಿಗೆ.
<laughs> ನಮಗೇನು ಕಡ್ಡಿ ಸಾಕು.
ಕಡ್ಡಿ ತಗೊಂಡಂಗೆ ಇರ್ಲಿ ಸರ್. ಇಂಥ ಕಡೆಯಿಂದ ತಂದಿದ್ದ ನಿಮ್ಗೊಂದು ಒಳ್ಳೇದಾಗಿದೆ, ಅಷ್ಟೇ ಬೇಕಾಗಿರೋದು.
ಹಾಂ, ಇದು ಹ್ಞೂ
ಮತ್ತೆ ಇದು ನಿಂಬೆಲಿ
ಇದು
365 ದಿವಸ ಬಿಡುವಂತ ನಿಂಬೆ ಇದು.
ಸೀಡ್ಲೆಸ್ಸು.
ಸೀಟ್ಲೆ ಇದು ಬೀಜ ಇದೆ, ಮುಳ್ಳಿಲ್ಲ, ಮುಳ್ಳು ಕಮ್ಮಿ, All season.
ಹಾಂ, ಆಲ್ ಸೀಸನ್ನು. ಹಾಂ ಹಾಂ ಹಾಂ.
ಇದಕ್ಕೇನೋ ಹೆಸರಪ್ಪ ಏನು? RR ಉಂಟು ಸರ್ ಇದು.
ಆಲ್ ಸೀಸನ್ ನಿಂಬೆನಾ ಅದು?
ಆಲ್ ಸೀಸನ್ ನಿಂಬೆ ಮುಳ್ಳು ಕಮ್ಮಿ, ಮುಳ್ಳಿರಲ್ಲ, ಅಂದ್ರೆ ಸಣ್ಣ ಮುಳ್ಳಿರುತ್ತೆ, ಅದರಿಂದ ನಮ್ಗೇನ್ ತೊಂದರೆ ಏನಿಲ್ಲ.
ಹಾಂ.
ಈಗ ನಾ ಮಾಮೂಲಿ ನಿಂಬೆಗೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಐತೆ.
ಇದ್ಯಾವುದು ಸರ್ ಇದು?
ಇದು ಚಕ್ಕೆ ಮರ, ಚಕ್ಕೆ ಫಲಾಪತ್ರೆ ಮತ್ತೆ ಮೊಗ್ಗುನು ಬಳಕೆ ಮಾಡ್ತಾರೆ ಸರ್.
ಚಕ್ಕೆ. ಹ್ಞೂ. ಎಷ್ಟು ವರ್ಷದ ಸರ್ ಇದು ಚಕ್ಕೆ ಮರ ಇದು?
ಇದಾಯ್ತು ಸರ್, ಅಲ್ಲೇ 3 ವರ್ಷ ಆಯ್ತು.
3 ವರ್ಷ ಆಯ್ತಾ?
ಕರೆಕ್ಟಾಗಿ 3 ವರ್ಷ.
ಹಾಂ ಹಾಂ ಹಾಂ.
ಇದನ್ನ ಇದ್ ಮಾಡಿಲ್ಲ ನಾವು, ಒಂದ್ಸಲಿ ಇನ್ನೂ ಸವರಿಲ್ಲ, ಸವರ್ಬಿಟ್ರೆ ಇನ್ನೂ ಗ್ರೋತ್ ಆಗ್ಬಿಡ್ತದೆ.
ಹ್ಞೂ. ಪ್ರೂನಿಂಗ್ ಮಾಡಿಲ್ವಾ? ಹಾಂ ಹಾಂ ಹಾಂ.
ಸಿದ್ದಣ್ಣ, ಈ ತರ ರೂಟ ನೀನು ಶಿಫ್ಟ್ ಮಾಡ್ಬೇಕು, ನೀನು 5 ಕೆಜಿ ಬೆಳೆ ಮಾಡ್ಬೇಕು ನೀನು.
ದಾಲ್ಚಿನ್ನಿ ಚಕ್ಕೆ, ದಾಲ್ಚಿನ್ನಿ ಚಕ್ಕೆ ಮರ ಇದು.
ಹಾ, ದಾಲ್ಚಿನ್ನಿ ಚಕ್ಕೆ.
ಹಾಂ
ಯೂರಿನ್ನು ಮತ್ತೆ ಟಾಯ್ಲೆಟ್ಗೆ ಹೋದಾದ್ಮೇಲೆ ಇದನ್ನೊಂದು 3 ಎಲೆನ ಕ್ಲೀನಾಗಿ ಚೆನ್ನಾಗಿ ನಿಧಾನವಾಗಿ ಅಗದಿ ಇದರ ರಸನ ಕುಡಿತಾ ಬಂದ್ರೆ ಸರ್ ಒಂದು ವಾರ 15 ದಿವಸದಲ್ಲಿ, ಒಂದು ವಾರಕ್ಕೆಲ್ಲ ಕಂಪ್ಲೀಟ್ ಆಗಿರುತ್ತೆ.
ಹಾಂ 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 ಹಾಂ
ಸೊ ಇನ್ನೂ ಒಂದು 2-3 ದಿವಸ ಜಾಸ್ತಿ ಮಾಡೋದ್ರಿಂದ 10 ದಿವಸದೊಳಗೆ ಎಂಥ ಕಲ್ಲಿದ್ರು ಕರಗುತ್ತೆ ಸರ್, ಗ್ಯಾರಂಟಿ ಇದು.
ಹಾಂ. ಹೌದಾ? ಯಾವುದಿದು ಗಿಡ?
ಇದು ಕಿಡ್ನಿ ಸ್ಟೋನ್ ಗಿಡ ಅಂತ ನಮ್ಗೆ ಅಂತೀವಿ.
ಕಿಡ್ನಿ ಸ್ಟೋನ್ ಗಿಡನಾ? ಹಾಂ.
ತುಂಬಾ ಒಳ್ಳೇದು. ಮತ್ತೆ ಎಲೆ ಹಾಕಿದ್ರು ಬಂದ್ಬಿಡುತ್ತೆ ಸರ್. ಈ ಎಲೆನ ಭೂಮಿಗೆ ಅರ್ಧ
ಓ ಹಾಂ ಹಾಂ.
ಸುಮ್ಮನೆ ಹಿಂಗೆ ಹಾಕ್ಬಿಟ್ರೆ
ಬಿಟ್ಬಿಟ್ಟು ಅರ್ಧ ಹಿಂಗ್ ನಾಟ್ಬಿಟ್ರು ಗಿಡ ಬಂದ್ಬಿಡುತ್ತೆ. ಒಂದು ಗಿಡ ಹಾಕಿರೋದ್ರಿಂದ ಇಷ್ಟ ಆಗಿದೆ ನೋಡಿ ಸರ್.
ಒಂದೇ ಎಲೆ
ಓಹೋ ಹೋ.
ಒಂದೇ ಗಿಡ ಒಂದೇ ಎಲೆ.
ಕಿಡ್ನಿ ಸ್ಟೋನ್ ಗಿಡ ಅಂತಾನೆ ಇದು?
ಹೌದು ಸರ್.
ಹಾಂ, ಒಂದು ವಾರ ತಿನ್ಬೇಕಾ ಇದು?
ಒಂದು ವಾರ ಕಂಪಲ್ಸರಿ ಬೆಳಗ್ಗೆನೆ.
ಹ್ಞೂ. ಹಾಂ ಹಾಂ
ಆಮೇಲೆ ತಿಂದ್ಬಿಟ್ಟು ಒಂದು ಚೊಂಬು ಮೇಲೆ ನೀರು ಕುಡಿಬೇಕು. ಒಂದು ಚೊಂಬು ಕನಿಷ್ಠ ಪಕ್ಷ 1 ಲೀಟ್ರು.
ಹಾಂ.
1 ಲೀಟ್ರನ್ನ ಕುಡಿತಾ ಬಂದರೆ ಗ್ಯಾರಂಟಿ 100% ಕಲ್ ಕ್ಲಿಯರ್.
ಹೌದಾ?
ಯಾವುದೇ ಥರ ತೊಂದರೆ ಇಲ್ದಂಗೆ ನೀವು ನಿವಾರಣೆ ಮಾಡ್ಕೋಬೋದು ಕಿಡ್ನಿ ಸ್ಟೋನು.
ಓ, ಡಿ ಸ್ಟೋನ್ ಗಿಡ ಇದು.
ಮತ್ತು ಇದು ಬ್ರಾಹ್ಮಿ ಸರ್, ಇದು ಗೊತ್ತಲ್ಲ,
ಯಾವುದು?
ಇದು ಬ್ರಾಹ್ಮಿ, ಬುದ್ಧಿಶಕ್ತಿಗೆ ಉಪಯೋಗಿಸುವಂಥ
ಹಾಂ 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 ಹಾಂ
ಮಕ್ಕಳು ಕೊಡಕ್ಕೆ.
ಗಿಡ,
ಹಾಂ ಹಾಂ ಹಾಂ. ಬ್ರಾಹ್ಮಿ.
ಬ್ರಾಹ್ಮಿ ಗಿಡ ಅಂದ್ಬಿಟ್ಟು.
ಹಾಂ ಹಾಂ.
ಇದನ್ನ ಒಣಗಿಸ್ಬಿಟ್ಟಾರ ತಗೋಬೋದು, ಹಸಿಯಾರ ತಗೋಬೋದು. ಒಟ್ಟಿನಲ್ಲಿ ಬೆಳಗ್ಗೆ ಹೊತ್ತು ಮಾತ್ರ ತಗೋಬೇಕು. ಮತ್ತೆ ರಾತ್ರಿ ಆಗಲಿ ಸಾಯಂಕಾಲ ಅಂಥ ಟೈಮಲ್ಲಿ ತೊಗೋಬಾರ್ದು ಸರ್ ಅದನ್ನು.
ಹ್ಞೂ.
ವೆರಿ ಮಾರ್ನಿಂಗ್ ಮಾತ್ರ, ಅರ್ಲಿ ಮಾರ್ನಿಂಗ್ ಬ್ರಷ್ ಗಿಶ್ ಆದಮೇಲೆ ಇದನ್ನು ಒಂದು 5 ಎಲೆ ತಗೊಂಡು ತಿಂದ್ಬಿಟ್ರೆ ಮಕ್ಕಳಿಗೆ ಬುದ್ಧಿಶಕ್ತಿ ಬರುತ್ತೆ.
ಹಾಂ. ಹ್ಞೂ
ಮಕ್ಕಳು ಅಂತಲ್ಲ, ಯಾರು ಬೇಕಾದ್ರೂ ತಿನ್ಬೋದು.
ಹ್ಞೂ.
ಮೆಮೊರಿ ಪವರ್ ಸ್ವಲ್ಪ ಹೇರಳವಾಗಿರುತ್ತೆ.
ಚೆನ್ನಾಗುತ್ತೆ. ಸರಿ ಸರಿ ಸರ್, ಓಕೆ, ಧನ್ಯವಾದಗಳು ಸರ್.
ನಮಸ್ತೆ ಸರ್.